ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಒಬ್ಬಟ್ಟು ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ಅದಕ್ಕಾಗಿ ನೋಡಿ, ಅರ್ಧ kg ಆಗುವಷ್ಟು ಮೈದಾ ಹಾಗೆ ಒಂದು ಟೀ ಚಮಚ ಅರಿಶಿನೂ ಸಹ ಹಾಕ್ಕೊಂಡು ಎರಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ನಾನು ಒಂದು 1/4 kgಗೂ ಕಡಿಮೆ ಇದರಲ್ಲಿ ಒಂದು ಬಟ್ಲಾಗುವಷ್ಟು ರವೆಯನ್ನು ತಗೊಳ್ತಾ ಇದ್ದೀನಿ, ಸಣ್ಣ ರವೆ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನೀರು ಹಾಕ್ಕೊಂಡು ನೀಟಾಗೆಲ್ಲ ಕಲಿಸ್ಕೋಬೇಕು. ನಾವೀಗ ಹೋಳಿಗೆ ಹಿಟ್ಟಿಗೆ ಯಾವ ರೀತಿ ಕಲಿಸ್ತೀವಿ ಆ ರೀತಿ ಎಲ್ಲ ನೀಟಾಗಿ ಕಲಿಸ್ಕೋಬೇಕು. ಹಿಟ್ಟನ್ನು ನಾವು ಯಾವ ರೀತಿ ನಾದ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಹೋಳಿಗೆ ಬರುತ್ತೆ. ನೋಡಿ, ಈಗೆಲ್ಲ ಕಲಿಸ್ಕೊಂಡಾದಮೇಲೆ ಲಾಸ್ಟಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮತ್ತೊಂದು ಸರಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು 1 ಗಂಟೆ ಕಾಲ ಹಾಗೆ ನೆನೆಲಿಕ್ಕೆ ಇಡ್ತೀನಿ. ನೋಡಿ, ಈಗ ಮುಚ್ಚಳ ಮುಚ್ಚಿ 1 ಗಂಟೆ ಹಾಗೆ ನೆನೆಲಿಕ್ಕೆ ಇಡ್ತೀನಿ. ಅಷ್ಟೊತ್ತಿಗೆ ನಾನು ಇಲ್ಲಿ ಕಾಯಿ ಒಬ್ಬಟ್ಟು ಆಗಿರೋದ್ರಿಂದ ಕಾಯಿನ ಹೂರಣಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಈ ಸೈಜ್ ಕಾಯಿಯನ್ನು 1.5 ಭಾಗ ಆಗುವಷ್ಟು ಎಲ್ಲ ಈ ಥರ ನೀಟಾಗಿ ತುರ್ಕೊಂಡಿದ್ದೀನಿ. ಈ ಕಾಯಿನೆಲ್ಲ ಈಗ ಒಂದು ಸರಿ ಎಲ್ಲ ಮಿಕ್ಸಿ ಮಾಡ್ಕೊಂಡು ಬರಬೇಕು. ಮಿಕ್ಸಿ ಮಾಡುವಾಗ ಯಾವುದೇ ಥರದ ನೀರನ್ನು ಹಾಕೋಬಾರ್ದು. ನೋಡಿ, ಇಷ್ಟು ಸಣ್ಣಕ್ಕಾದರೆ ಸಾಕು. ನೀರು ಹಾಕ್ತಲೇ ಹಾಗೆ ರುಬ್ಕೊಂಡಿರೋದು. ಈಗ ನಾನು ಒಲೆ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಅರ್ಧ kg ಆಗುವಷ್ಟು ಬೆಲ್ಲನ ಹಾಕ್ಕೊಳ್ತೀನಿ. ಅರ್ಧ kgಗಿಂತ ಸ್ವಲ್ಪ ಕಡಿಮೆ ಹಾಕ್ಕೊಬಿಟ್ಟು ಎಲ್ಲ ನೀಟಾಗಿ ಕರಗಿಸ್ಕೋಬೇಕು. ಅದಕ್ಕೆ ಒಂದು 1/4 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿದರೆ ಸಾಕು. ನೀರು ಜಾಸ್ತಿ ಹಾಕಬಾರ್ದು. ಸಣ್ಣ ಗ್ಲಾಸಲ್ಲಿ ಒಂದು 1/4 ಗ್ಲಾಸ್ ಹಾಕಿದರೆ ಸಾಕು. ನೋಡಿ, ಈಗ ಬೆಲ್ಲ ಕರಗ್ತಾ ಇದೆ. ಕೆಲವರೆಲ್ಲ ಸಕ್ಕರೆಲೂ ಮಾಡ್ತಾರೆ. ಬೆಲ್ಲ ಸಕ್ಕರೆಗಿಂತ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ಬೆಲ್ಲದಲ್ಲೇ ಮಾಡಿಕೊಂಡ್ರೆ ಹೋಳಿಗೆನೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಲ್ಲ ನೀಟಾಗಿ ಕರಗಿ ಆದಮೇಲೆ ಅದು ಒಂದೊಳ್ಳೆ ಪಾಕದ ಥರ ಬರುತ್ತೆ. ಆವಾಗ ನಾವು ಈ ಕಾಯನ್ನು ರುಬ್ಬಿಟ್ಕೊಂಡಂಥ ಕಾಯಿನ ಹಾಕ್ಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಹೂರಣಕ್ಕೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಲ್ಲಿವರೆಗೂ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿ, ಒಂದು 10ರಿಂದ 15 ಏಲಕ್ಕಿನೂ ಸಹ ಎಲ್ಲ ಕುಟ್ಟಿ ಪುಡಿ ಮಾಡಿಕೊಂಡು ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಈಗ ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದೆಲ್ಲ ಮಿಕ್ಸ್ ಆಗಿದೆ. ಇವಾಗ ಇದು ಹೂರಣ ರೆಡಿಯಾಗಿದೆ. ನೋಡಿ, ಈ ಥರ ಉಂಡೆ ಕಟ್ಟಿದ್ರೆ ಈ ಥರ ಬರಬೇಕು. ಇದು ಪರ್ಫೆಕ್ಟ್ ಹೂರಣ. ಈಗ ನಾನು ಇದನ್ನು ಪಕ್ಕಕ್ಕೆ ಇಳಿಸ್ಕೊಂಡು ಒಂದು 1/4 ಗಂಟೆ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೆ. ನೋಡಿ, ಈಗ ಹೂರಣ ಎಲ್ಲ ತಣ್ಣಗಾಗಿದೆ. ಈ ಮೈದಾ ಹಿಟ್ಟು ಸಹ ಹದವಾಗಿ ಬಂದಿದೆ. ಈಗ ನಾನು ಇದನ್ನು ಈ ಥರ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡಿಕೊಂಡು ಹಿಟ್ಟನ್ನು ಈ ಥರ ತೊಟ್ಕೋಬೇಕು. ತೊಟ್ಕೊಬಿಟ್ಟು ಬಟರ್ ಪೇಪರು ಒಂದೇ ಇದ್ದಿದ್ದರಿಂದ ನಾವು ಕೈಯಲ್ಲೇ ತೊಟ್ತಾ ಇದ್ದೀವಿ. ಇನ್ನೊಂದು ಇದ್ದಿದ್ದರೆ ಮೇಲೆ ಇನ್ನೊಂದು ಬಟರ್ ಪೇಪರ್ ಹಾಕ್ಕೊಂಡು ತಟ್ಟಿದರೆ ಹೋಳಿಗೆ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಹೂರ್ಣನ ಹಾಕ್ಕೊಳ್ತಾ ಇದ್ದೀನಿ. ಹೂರ್ಣನೂ ಸಹ ಎಲ್ಲ ಈ ಥರ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಕೊಂಡು ಹೋಳಿಗೆಗೆ ಎಷ್ಟು ಬೇಕೋ ಅಷ್ಟು ಹೂರ್ಣನ ತಗೊಂಡು ತಟ್ಕೋಬೇಕು. ನೋಡಿ, ಈಗ ಹೂರ್ಣ ಸೇರಿಸ್ಕೊಂಡು ಈ ಥರ ಎಲ್ಲ ನೀಟಾಗಿ ಮಧ್ಯಕ್ಕೆ ಇಟ್ಕೊಂಡು ಫೋಲ್ಡ್ ಮಾಡ್ಕೋಬೇಕು. ಮೇಲೆ ಎಕ್ಸ್ಟ್ರಾ ಹಿಟ್ಟಿದ್ದರೆ ಅದನ್ನು ತೆಗಿಬೋದು. ಇದು ಕರೆಕ್ಟ್ ಇದೆ, ಹಾಗಾಗಿ ಹಾಗೆ ತಟ್ತಾ ಇದ್ದೀವಿ. ಇನ್ನೊಂದು ಪೇಪರ್ ಇದ್ದರೆ ಆರಾಮಾಗಿ ಮೇಲೆ ಹಾಕ್ಕೊಂಡು ಜಸ್ಟ್ ಈ ಥರ ಪ್ರೆಸ್ ಮಾಡಿದ್ರೇ ಹೋಳಿಗೆ ಬೇಗ ರೆಡಿಯಾಗುತ್ತೆ. ಆದರೆ ಒಂದೇ ಒಂದಿತ್ತು, ನನಗೆ ಯಾಕೋ ಪ್ಲಾಸ್ಟಿಕ್ ಕವರ್ ಹಾಕ್ಲಿಕ್ಕೆ ಇಷ್ಟ ಆಗಲಿಲ್ಲ, ಹಾಗಾಗಿ ಈ ಥರ ಕೈಯಲ್ಲೇ ತೊಟ್ಕೊಳ್ತಾ ಇದ್ದೀವಿ. ಒಬ್ಬಟ್ಟು ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಕೆಲವೊಂದು ಹಬ್ಬ ಹರಿದಿನಗಳಲ್ಲಿ ಒಬ್ಬಟ್ಟು ಇಲ್ದಲೇ ಹಬ್ಬನೇ ಆಗೋಲ್ಲ. ಮದುವೆ ಹಾಗೂ ಇನ್ನಿತರ ಫಂಕ್ಷನ್ಗಳಲ್ಲೂ ಸಹ ಒಬ್ಬಟ್ಟನ್ನು ಮಾಡ್ತಾರೆ. ನೋಡಿ, ಈಗ ಇದೆಲ್ಲ ತಟ್ಟಾಗಿದೆ. ನಾನೀಗ ಇದನ್ನು ಸಪ್ರೇಟ್ ಸಪ್ರೇಟ್ ಇಟ್ಕೊಳ್ತೀನಿ, ಏಕೆಂದರೆ ಒಂದೇ ಕಡೆ ಕ್ಯಾಮ್ರಾ ಇರೋದ್ರಿಂದ ಬೇಯಿಸೋದು ರೆಕಾರ್ಡ್ ಆಗಲ್ಲ. ಹಾಗಾಗಿ ಒಂದು ಸರಿ ತೊಟ್ಕೊಬಿಟ್ಟು ಆಮೇಲೆ ಇನ್ನೊಂದು ಸರಿ ಬೇಯಿಸ್ಕೊಳ್ತೀನಿ. ನೋಡಿ, ಈಗ ಮತ್ತೊಂದು ತೊಟ್ತಾ ಇದ್ದೀವಿ. ಈಗ ಇದನ್ನು ಈ ಥರ ಎಲ್ಲ ನೀಟಾಗಿ ಹಿಟ್ಟನ್ನು ತಟ್ಕೊಬಿಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹೂರಣನ ಹಾಕ್ಕೊಳ್ತೀವಿ. ಹೂರಣನೂ ಸಹ ಹಾಕ್ಕೊಂಡು ಎಲ್ಲ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ಈ ಹೋಳಿಗೆ ತಟ್ಟೋ ಸಮಯದಲ್ಲಿ ನಾವು ಕೈಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ತಟ್ಕೋಬೇಕು. ಇದರಿಂದ ತುಂಬ ಸುಲಭವಾಗಿ ಹೋಳಿಗೆನ ತಟ್ಕೋಬೋದು. ನೋಡಿ, ಈಗ ನಾನು ಎಣ್ಣೆ ಹಾಕ್ಕೊಂಡು ಈ ಥರ ಎಲ್ಲ ನೀಟಾಗಿ ತಟ್ಕೊಳ್ತಾ ಇದ್ದೀವಿ. ನೋಡಿ, ಈ ಕ್ರಮದಲ್ಲಿ ತಟ್ಟೋದ್ರಿಂದ ಹೂರಣ ಸ್ವಲ್ಪನೂ ಹೊರಗಡೆ ಬರಲ್ಲ. ಅದೇ ಥರ ಬೇಯಿಸುವಾಗ್ಲೂ ಸಹ ನೀಟಾಗಿ ಬೇಯ್ತವೆ. ನೋಡಿ, ಒಂದೇ ಸಮನಾಗಿ ಬರ್ತಾಯಿದೆ. ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಏನೂ ಆಗ್ತಾಯಿಲ್ಲ. ಈ ಥರನೇ ತಟ್ಕೋಬೇಕು. ಈಗ ನೋಡಿ, ಎರಡು ಹೋಳಿಗೆನ ತಟ್ಟಾಗಿದೆ. ನಾನಿವಾಗ ಇದನ್ನು ಬೇಯಿಸ್ಕೋಬೇಕು. ನೋಡಿ, ಇವಾಗ ಒಲೆ ಮೇಲೆ ಒಂದು ದೋಸೆ ತವಾ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಸವರ್ಕೋಬೇಕು. ಸವರ್ಕೊಬಿಟ್ಟು ಈ ಥರ ಬಟರ್ ಪೇಪರ್ ಸಮೇತ ಎತ್ಕೊಂಡು ಬಂದು ಹಾಕಿದರೆ ಹೋಳಿಗೆ ಎಲ್ಲೂ ಕಟ್ಟಾಗಲ್ಲ. ನೋಡಿ, ಈಗ ಒಂದು ಸೈಡ್ ಬಂದಿದೆ. ಈಗ ಮತ್ತೊಂದು ಸರಿ ಇನ್ನೊಂದು ಸೈಡು ಟರ್ನ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಎರಡೂ ಸೈಡು ಸಹ ನೀಟಾಗಿ ಬೆಂದಿದೆ. ಈಗ ನಾನು ಇದನ್ನು ಇನ್ನೊಂದು ಪ್ಲೇಟಿಗೆ ಎತ್ತಿ ಇಡ್ತೀನಿ.
ಎರಡು ಸೈಡೆಲ್ಲ ನೀಟಾಗಿ ಬೆಂದಿದೆ. ಈಗ ಇನ್ನೊಂದು ಹೋಳಿಗೆನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಅದೇ ರೀತಿ ಎಣ್ಣೆ ಸವರ್ಕೊಂಡು, ತುಪ್ಪ ಇದ್ದರೆ ತುಪ್ಪನೂ ಸಹ ಸವರ್ಕೋಬೋದು. ನಾನಿಲ್ಲಿ ಎಣ್ಣೆ ಹಾಕಿದ್ದೀನಿ. ಬಟರ್ ಪೇಪರ್ ಸಮೇತ ಹಾಕಿದರೆ ಈ ಥರ ನೀಟಾಗಿ ಎಲ್ಲ ಬರುತ್ತೆ, ಎಲ್ಲೂ ಸಹ ಹೋಳಿಗೆ ಕಟ್ಟಾಗಲ್ಲ. ಈಗ ಒಂದು ಸೈಡ್ ಬಂದಿದೆ, ಇನ್ನೊಂದು ಸೈಡು ಸಹ ಮಗ್ಚಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಈ ಥರ ಎಲ್ಲ ನೀಟಾಗಿ ಪ್ರೆಸ್ ಮಾಡಬೇಕು. ಈಗ ನೋಡಿ, ಇದು ಸಹ ಬೆಂದಿದೆ. ಇದನ್ನು ಸಹ ಪ್ಲೇಟಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಹೀಗೆ ನಾನು ಟೋಟಲ್ ಒಂದು 20 ಹೋಳಿಗೆಗಳಾದವು ಅರ್ಧ ಕೆ ಜಿಯಲ್ಲಿ. ಈಗ ನಾನು ಇದನ್ನು ತುಪ್ಪದ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ನಾವು ಕಾಯಿ ರಸನೂ ಸಹ ಮಾಡ್ಕೋಬೋದು, ರುಚಿ ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಹಾಗೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋಗಳ ನೋಟಿಫಿಕೇಷನ್ ಸಹ ಬರುತ್ತೆ. ವಿಡಿಯೋ ನೋಡಿದ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳು.